Kanchivaram silk sarees, Mysore silk sarees, Banaras silk sarees, Pochampally silk sarees, ikat silk, tish silk, soft silks, wedding collection also available. Muhurtham sarees, Ramraj shirts, panche kurti, fancy sarees, saree, petticoat, ಗೃಹ ಪ್ರವೇಶ ಕಾರ್ಯಕ್ರಮ, ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ, ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ.
ಚಕ್ಕರ್ಲಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ, ಶ್ರೀನಿವಾಸಪುರ ತಾಲೂಕು ಇದರ ಆಡಳಿತ ಮಂಡಳಿಯ ನಿರ್ದೇಶಕರು ಚುನಾವಣೆಗೆ ಸ್ಪರ್ಧಿಸಿ ಆಯ್ಕೆಯಾಗಿರುವ ನಿರ್ದೇಶಕರ ಹೆಸರುಗಳು: ಪೂಜಾರಿ ಮುನಿಯಪ್ಪ, ರಾಮಣ್ಣ, ಲಕ್ಷ್ಮಣ ಸಿವಿ, ಶ್ರೀರಾಮಪ್ಪ, ರತ್ನಮ್ಮ ಸಿವಿ, ಬೆಸ್ತಕೃಷ್ಣಪ್ಪ, ದೇವರಾಜ್, ನರಸಿಂಹಪ್ಪ, ಗಂಗಲಮ್ಮ, ಶ್ವೇತಾ, ರಾಮಣ್ಣ. ಒಟ್ಟು 11 ನಿರ್ದೇಶಕ ಆಡಳಿತ ಮಂಡಳಿಯ ಈ ದಿನ ಅಧ್ಯಕ್ಷರ ಚುನಾವಣೆ ಪ್ರಕ್ರಿಯೆದಂತೆ ಹಮ್ಮಿಕೊಂಡಿದ್ದು, ಈ ಸಂದರ್ಭದಲ್ಲಿ ಚುನಾವಣಾ ಅಧಿಕಾರಿಗಳು ಆಬಿದ್ ಹುಸೇನ್ ರವರು ಮಾತನಾಡಿ, ಈ ದಿನ ಚಕ್ಕರ್ಲಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಪದಾಧಿಕಾರಿಗಳು ಚುನಾವಣೆ ನಿಗದಿಪಡಿಸಿದ್ದು, ಮೂರು ಜನರ ನಿರ್ದೇಶಕರ ಅಧ್ಯಕ್ಷರ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ್ದು, ಕಾಲಾವಧಿ ನಿಗದಿತ ಸಮಯ ನೀಡಿದ್ದು, ಒಂದು ನಾಮಪತ್ರ ವಾಪಸ್ ಪಡೆದ ನಂತರ ಕಣದಲ್ಲಿ ಎರಡು ನಾಮಪತ್ರಗಳು ಇರುವುದರಿಂದ ಗುಪ್ತ ಮತದಾನ ನಡೆಸಿ ಅಭ್ಯರ್ಥಿಗಳ ಅಧ್ಯಕ್ಷರ ಸ್ಥಾನದಲ್ಲಿ ರಾಮಣ್ಣನವರಿಗೆ ಆರು ಮತಗಳು, ಶ್ರೀರಾಮಪ್ಪ ಅವರಿಗೆ ಐದು ಮತಗಳು ಪಡೆದು ಈ ಡೈರಿ ಅಧ್ಯಕ್ಷರ ಚುನಾವಣೆಗೆ ಹೆಚ್ಚಿನ ಮತಗಳ ಪಡೆದು ರಾಮಣ್ಣನವರು ಜಯಶೀಲರಾಗಿದ್ದಾರೆ ಎಂಬುದಾಗಿ ಅಧಿಕಾರಿಗಳು ಘೋಷಣೆ ಮಾಡಿದರು. ಮುಂದಿನ 5 ವರ್ಷಗಳ ಅವಧಿಗೆ ಅಧಿಕಾರ ಸ್ವೀಕಾರ, ಗ್ರಾಮದ ಡೈರಿ ಅಭಿವೃದ್ಧಿಗೆ ಹೆಚ್ಚಿನ ಸಹಕರಿಸುತ್ತೇವೆ. ಈ ಸಂದರ್ಭದಲ್ಲಿ ಡೈರಿ ಅಧ್ಯಕ್ಷರ ಮಗ ಬಿಪಿನ್ ಕುಮಾರ್ ಅವರು ಮಾತನಾಡಿ, ಈ ದಿನ ಡೈರಿ ಅಧ್ಯಕ್ಷರ ಚುನಾವಣೆ ಹಮ್ಮಿಕೊಂಡಿತ್ತು. ನಮ್ಮ ತಂದೆಯು ರಾಮಣ್ಣನವರು ಹೆಚ್ಚಿನ ಮತಗಳು ಪಡೆದು ಎಲ್ಲ ನಿರ್ದೇಶಕರ ಹಾಗೂ ಮುಖಂಡರ, ಜನಸಾಮಾನ್ಯರಿಗೆ ಕೃತಜ್ಞತೆಗಳನ್ನು ತಿಳಿಸುತ್ತೇನೆ. ಮುಂದಿನ 5 ವರ್ಷಗಳ ಅವಧಿಗೆ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳ ಬಗ್ಗೆ ಸಹಕರಿಸುತ್ತೇನೆ ಹಾಗೂ ಹೆಚ್ಚಿನ ರೀತಿಯ ಡೈರಿ ಅಭಿವೃದ್ಧಿಗೆ ಎಲ್ಲರೂ ಒಂದೇ ಸಮನಾಗಿ ಒಗ್ಗಟ್ಟಿನಲ್ಲಿ ಸೇವೆಗೆ ಹಾಲು ಉತ್ಪಾದಕರ ಸಂಘದ ಅಭಿವೃದ್ಧಿಗೆ ಸಹಕರಿಸುತ್ತೇವೆ ಎಂಬುದಾಗಿ ತಿಳಿಸಿದರು.
ಅಧ್ಯಕ್ಷರ, ಉಪಾಧ್ಯಕ್ಷರ ಆಯ್ಕೆ ಮಾಡುವ ಸಲುವಾಗಿ ಇವತ್ತು ನಿಗದಿ ಮಾಡಿರೋದು, ದಿನಾಂಕ ನಿಗದಿ ಮಾಡಿರೋದು. ಅಧ್ಯಕ್ಷರ ಸ್ಥಾನಕ್ಕೆ ಮೂರು ನಾಮಪತ್ರಗಳು ಸಲ್ಲಿಸಲಾಗಿದೆ ಇದುವರೆಗೂ. ಎಷ್ಟು? ಅಧ್ಯಕ್ಷರ ಸ್ಥಾನಕ್ಕೆ ಮೂರು ನಾಮಪತ್ರಗಳು ಸಲ್ಲಿಕೆಯಾಗಿದೆ. ಮೊದಲನೇದಾಗಿ ಶ್ರೀ ಸಿ.ಎನ್. ರಾಮಣ್ಣ,
ನಾಮಪತ್ರ ಸಲ್ಲಿಸಿದ್ದಾರೆ. ಅವ್ರಿಗೆ ಸೂಚಕರಾಗಿ ಲಕ್ಷ್ಮಣ, ಆಮೇಲೆ ಅನುಮೋದಕರಾಗಿ ನರಸಿಂಹಪ್ಪ. ಎಲ್ಲಿ ನರಸಿಂಹಪ್ಪ? ಎಲ್ಲ ಬರ್ತಾರೆ. ಅವರು ಡೈರೆಕ್ಟರ್ ತಾನೆ? ಆಯ್ತು. ಅದೇ ರೀತಿ ಈಗ ಅಧ್ಯಕ್ಷ ಸ್ಥಾನಕ್ಕೆ ಎರಡನೇ ನಾಮಪತ್ರ CV Sriramappa, ಅವರಿಗೆ ಸೂಚಕರಾಗಿ ಪೂಜಾರಿ ಮುನಿಯಪ್ಪ. ಯಾರು ಇದ್ದಾರಾ? ಆಯ್ತು. ಅನುಮೋದಕರಾಗಿ ಶ್ವೇತಾ, ಆಯಮ್ಮ ಶ್ವೇತಾ ಸೈನ್ ಮಾಡಿರೋದು ನೀವೇನಮ್ಮ? ಆಯ್ತು. ಈ ನಾಮಪತ್ರವನ್ನು ಕ್ರಮಬದ್ಧವಾಗಿದೆ. ಮೂರನೇ ನಾಮಪತ್ರ ಶ್ವೇತಾ, ಅಧ್ಯಕ್ಷ ಸ್ಥಾನಕ್ಕೆ ಶ್ವೇತಾ ಅವರೇ ನಾಮಪತ್ರ ಸಲ್ಲಿಸಿದ್ದಾರೆ. ಅವರಿಗೆ ಸೂಚಕರಾಗಿ ರತ್ನಮ್ಮ, ಅನುಮೋದಕರಾಗಿ ಮುನಿಯಪ್ಪ, ಇನ್ನೊಬ್ಬರು ಮುನಿಯಪ್ಪ ಯಾರು?
ಅವರೇ ಸರ್, ಈಗ ಅವರು ಅದಾಕಿದ್ದಾರೆ ಸರ್, ಇದಾಕಿದ್ದಾರೆ.
ಎರಡು ನಾಮಪತ್ರ ಹೆಂಗಪ್ಪ ಇಬ್ಬರು?
ಈಗ ಚಕ್ಕರ್ಲಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಈ ದಿನ ಪದಾಧಿಕಾರಿಗಳ ಚುನಾವಣೆ ನಿಗದಿಯಾಗಿತ್ತು. ಮೂರು ಅಭ್ಯರ್ಥಿಗಳು, ನಿರ್ದೇಶಕರು ಅಭ್ಯರ್ಥಿಗಳ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿರುತ್ತಾರೆ. ವಾಪಸಾತಿಗೆ ನೀಡಿರುವ ಕಾಲಾವಕಾಶದಲ್ಲಿ ಒಬ್ಬರು ನಾಮಪತ್ರ ವಾಪಸ್ ಪಡೆದು ಇಬ್ಬರು ಕಣದಲ್ಲಿ ಉಳಿದಿರೋದ್ರಿಂದ ಗುಪ್ತ ಮತದಾನ ನಡೆಸಲಾಗಿ, ಗುಪ್ತ ಮತದಾನದಲ್ಲಿ ಅಭ್ಯರ್ಥಿಗಳಾದ ಶ್ರೀ ರಾಮಣ್ಣ ಅವರು ಮತ್ತೆ ಶ್ರೀರಾಮಪ್ಪ CV ಅವರ ಮಧ್ಯೆ ಗುಪ್ತ ಮತದಾನ ನಡೆಸಲಾಗಿ, ರಾಮಣ್ಣನವರಿಗೆ, CN ರಾಮಣ್ಣನವರಿಗೆ 6 ಮತಗಳು ಮತ್ತೆ ಶ್ರೀರಾಮಪ್ಪ CV Sriramappa ಅವರಿಗೆ 5 ಮತಗಳು ಬಂದಿರುತ್ತದೆ. ಹೆಚ್ಚು ಮತ ಪಡೆದಿರುವ ಶ್ರೀ ರಾಮಣ್ಣ, ತಂದೆ ಹೆಸರು ನಾರಾಯಣಪ್ಪ ಅಲ್ಲ, ಇವರು ಈ ಸಂಘದ ಅಧ್ಯಕ್ಷರಾಗಿ ಮುಂದಿನ 5 ವರ್ಷಗಳ ಅವಧಿಗೆ ಚುನಾಯಿತರಾಗಿರುತ್ತಾರೆ.
ಸರ್, ಈ ದಿನ ಚಕ್ಕರ್ಲಹಳ್ಳಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಒಂದು ನೂತನ ಅಧ್ಯಕ್ಷರ ಈ ದಿನದಿಂದ ಮುಂಬರುವ 5 ವರ್ಷವರೆಗೆ ಅಧಿಕಾರ ಸ್ವೀಕಾರ ಇರುತ್ತೆ.
ಹೌದು, ಹಣಕಾಸಿನ ವ್ಯವಹಾರ, ಇನ್ನ ಡೈರಿ ಅಭಿವೃದ್ಧಿಗೆ ಅವರು ನೇತೃತ್ವದಲ್ಲಿ ಕ್ರಮ ಕೆಲಸ ಮಾಡಬೇಕಾಗುತ್ತೆ.
ಡೈರಿ ಅಭಿವೃದ್ಧಿಗೆ. Thank you sir.
ಏನಿವತ್ತು ಚಕ್ಕರ್ಲಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದ ಚುನಾವಣೆ ಇತ್ತು ಅಧ್ಯಕ್ಷರದು. ನಮ್ಮ ತಂದೆಯವರಿಗೆ ಹೆಚ್ಚಿನ ಬಹುಮತ ಕೊಟ್ಟಿದ್ದಾರೆ. ಆದ್ದರಿಂದ ಎಲ್ಲ ಸಹಕಾರದೊಂದಿಗೆ ಎಲ್ಲ ನಿರ್ದೇಶಕರು, ಮುಖಂಡರು, ಊರಿನ ಗ್ರಾಮಸ್ಥರು ಎಲ್ಲ ನಮ್ಮ ತಂದೆ ಮೇಲೆ ಒಂದು ನಂಬಿಕೆ ಇಟ್ಟು ಒಂದು ಮತ ಮಾಡಿದ್ದಾರೆ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಅದೇ ಪ್ರೀತಿ ವಿಶ್ವಾಸವನ್ನು ನಮ್ಮ ತಂದೆ ನಾನು ಅದೇ ರೀತಿಯಲ್ಲಿ ಮುನ್ನಡ್ಕೊಂಡು ಹೋಗುತ್ತೇವೆ. ಈ ಸಹಕಾರ ಸಂಘಕ್ಕೆ ನಾವು ಚಿರಋಣಿಯಾಗಿ ಇರುತ್ತೇವೆ ಎಂದು ಬಯಸುತ್ತೇವೆ.
ತಮ್ಮಲ್ಲೊಂದು ಮಾತು, ಈ ದಿನ ಡೈರಿ ಚುನಾವಣೆ ಪ್ರಯುಕ್ತ ಮುಂಬರುವ ದಿನಗಳಲ್ಲಿ ಡೈರಿ ಅಭಿವೃದ್ಧಿ, ಸರ್ಕಾರದ ಸವಲತ್ತುಗಳು ಯಾವ ರೀತಿ ಅಧ್ಯಕ್ಷರು, ಕಾರ್ಯದರ್ಶಿ, ಸೆಕ್ರೆಟರಿ, ಎಲ್ಲ ನಿರ್ದೇಶಕರ ಸಹಭಾಗಿತ್ವದಲ್ಲಿ ಅಭಿವೃದ್ಧಿಗೆ ಹೆಚ್ಚಿನ ಸಹಕಾರ ನೀಡ್ತೀನಿ, ಭರವಸೆ ಇದೆ.
ಹೆಚ್ಚಿನ ನಮ್ಮ ವೈಯಕ್ತಿಕ ಕೆಲಸಗಳನ್ನ ಬಿಟ್ಟು ಹೆಚ್ಚಿನ ರೀತಿಯಲ್ಲಿ ನಮ್ಮ ಕೈಯಿನ ಮೀರಿದಷ್ಟು ಕೆಲಸವನ್ನು ಮಾಡುತ್ತೇವೆ. ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ನಿರ್ದೇಶಕರು ಮತ್ತು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು, ಎಲ್ಲರೂ ಒಂದೇ, ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ, ಎಲ್ಲರೂ ಒಮ್ಮತವಾಗಿ ಒಂದೇ ಇದರಲ್ಲಿ ಕುಟುಂಬದ ಥರ ನಾವು ನಡ್ಕೊಂಡು ಹೋಗ್ತೀರಿ, ಅಣ್ಣ ತಮ್ಮನ ಥರ ಇದ್ದೀವಿ ಅಂತ ಬಯಸುತ್ತೇವೆ.
ಈಗ ಅಧ್ಯಕ್ಷ ಸ್ಥಾನಕ್ಕೆ ಮೂರು ನಾಮಪತ್ರಗಳು ಸಲ್ಲಿಸ್ಬಿಟ್ಟು, ಮೂರು ನಾಮಪತ್ರಗಳು ಕರೆಕ್ಟ್ ಆಗಿರೋದ್ರಿಂದ ಯಾರಾದರೂ ಇಬ್ಬರು ವಾಪಸ್ ತೆಗಿಬೇಕು. ಒಂದೇ ಸ್ಥಾನ ಇರೋದು, ಯಾರಾದರೂ ಇಬ್ಬರು ವಾಪಸ್ ತೆಗಿಬೇಕು. ಯಾರಾದ್ರಲ್ಲಿ ಮೂರಲ್ಲಿ ಇಬ್ಬರು ವಾಪಸ್ ತೆಗೆದ್ರೆ ಅವಿರೋಧ ಆಯ್ಕೆ ಆಗುತ್ತೆ. ತೆಗ್ದಿಲ್ಲ ಅಂತಂದ್ರೆ ಏನಾಗುತ್ತೆ? ಕರೆಕ್ಟಾಗಿ 12 ಗಂಟೆಗೆ ಚುನಾವಣೆ ಆಗುತ್ತೆ. ಚುನಾವಣೆ ಆದರೂ ನಡೆಸಿ ನಾವು ಯಾರು ಜಾಸ್ತಿ ಓಟ್ ತೆಗಿತಾರೆ ಅವ್ರಿಗೆ ನಾವು ಆಯ್ಕೆ ಮಾಡಬೇಕಾಗುತ್ತೆ. ಇನ್ನ ವಾಪಸ್ ತಗೊಳಕ್ಕೆ ಈಗ 11:15, ಈಗ 11:30ವರೆಗೂ ಕಾಲಾವಕಾಶ ಕೊಡ್ತೀನಿ.
ಏನೋ ಮಾತಾಡ್ಕೊಂಡು
ಮಾತಾಡ್ಕೊಂಡು ತಾವು ಹೋಗಿ ಆಚೆ. ಈಗ ಚುನಾವಣೆ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ. ಸೈನ್ ಹಾಕಿದ್ದಾರೆ ಎಲ್ಲರೂ, ನಾಮಪತ್ರ ಹಾಕಿದ್ದಾರೆ, ಕೋರಂ ಏಳು ಜನ ಸಿಗ್ನೇಚರ್ ಆಗಿದೆ. ನೀವು ನಾಮಪತ್ರಗಳು ಹಾಕೋದು ಇದು ಏನಂದ್ರೆ ಪ್ರಕ್ರಿಯೆ ಮುಗ್ದಿದೆ. ಈಗ ವಾಪಸ್ ತಗೊಳಕ್ಕೆ ಕಾಲಾವಕಾಶ 11:30ವರೆಗೂ ಕಾಲಾವಕಾಶ ಕೊಡ್ತೀನಿ. ಮಾತಾಡ್ಬಿಟ್ಟು ವಾಪಸ್ ತಗೊಳಂಗಿದ್ರೆ ಯಾರಾದರೂ ಇಬ್ಬರು ತೆಗಿಬೋದು, ಅಥವಾ ಒಬ್ರು ತೆಗೆದ್ರು ಇಬ್ಬರ ಮಧ್ಯೆ ಚುನಾವಣೆ ಆಗುತ್ತೆ. ಇಬ್ಬರು ತೆಗೆದ್ರೆ ಅವಿರೋಧ ಆಯ್ಕೆ ಆಗುತ್ತೆ, ಒಬ್ಬರು ವಾಪಸ್ ತೆಗೆದ್ರೆ ಚುನಾವಣೆ ಆಗುತ್ತೆ. ಅಥವಾ ಇಬ್ಬರು ತೆಗ್ದಿಲ್ಲ, ಮೂವರ ನಡುವೆನೂ ಚುನಾವಣೆ ಆಗುತ್ತೆ. ಸೊ ನೀವು ಯಾವ ರೀತಿ ಈಗ ಮಾತಾಡಿಕೊಂಡು ಊರಲ್ಲಿ ರಾಮಣ್ಣ, ಶ್ರೀರಾಮಪ್ಪ, ರಾಮಣ್ಣ.
ಸರಿ.
ಆಯ್ತಾ? ಯಾರು ಈಗ ನೋಡೋಣ ಇಲ್ಲಿ ರಾಮಣ್ಣ ಎಷ್ಟು ತೆಗೆದಿದ್ದಾರೆ. ಒಂದು.